Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಶೇಷವಾಗಿ ಹಸುವಿನ ಪೂಜೆಯನ್ನು ನೀವು ಪ್ರತಿ ಬಾರಿ ನಿಮ್ಮ ಮನೆಯಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಹಸುವಿನ ಪೂಜೆಯನ್ನು ನೀವು ಗೋಶಾಲೆಗಳಲ್ಲಿ ಮಾಡ್ತಾ ಬರ್ತೀರಿ, ಆಯಿತಾ? ಅದರ ನಂತರದಲ್ಲಿ ಯಾವಾಗ ಗೃಹ ಪ್ರವೇಶ ಮಾಡುವಾಗ ವಿಶೇಷವಾಗಿ ಹಸುವಿನ ಪೂಜೆಯನ್ನು ನೀವು ಖಂಡಿತವಾಗ್ಲೂ ಮಾಡೇ ಮಾಡ್ತೀರಿ ಅಲ್ವಾ? ಯಾಕೆ ಅಂತ ಇವತ್ತು ಹೇಳ್ಕೊಡ್ತೀನಿ ಕೇಳಿ. ಹಸು ಅನ್ನುವಂಥದ್ದು ಮಹಾಲಕ್ಷ್ಮಿಯ ಸ್ವರೂಪ ಆಯಿತು. ಅದರ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಮಾಡುವಾಗ, ಹಸು ಪೂಜೆ ಮಾಡಿಸುವಾಗ ಪುರೋಹಿತರು ನಿಮಗೆ ಹೇಳ್ಕೊಡ್ತಾ ಇರ್ತಾರೆ, ಹಸುವಿನ ಹಣೆಗೆ ಅರ್ಶಿನ ಕುಂಕುಮ ಇಡುವಂಥದ್ದು ಅಲ್ವಾ? ಅದರ ಜೊತೆಗೆ ಬೆನ್ನಿಗೆ ಅರ್ಶಿನ ಕುಂಕುಮ ಇಡುವಂಥದ್ದು. ಅದರ ಕೊನೆಯ ಭಾಗ ಅಂದರೆ ಏನು, ಬಾಲ ಇರುತ್ತಲ್ಲಮ್ಮ, ಅಲ್ಲಿಗೆ ಅರ್ಶಿನ ಕುಂಕುಮ ಹಚ್ಚಿ ನಾಲ್ಕು ಕಾಲುಗಳಿಗೂ ಅರ್ಶಿನ ಕುಂಕುಮ ಹಚ್ಚಿ ಅನ್ನುವಂಥ ವಿಚಾರವನ್ನು ಪುರೋಹಿತರು ನಿಮ್ಮ ಕೈಲಿ ಗೋಪೂಜೆ ಮಾಡಿಸ್ತಾ ಇರ್ತಾರೆ ಅಲ್ವಾ? ಆ ವಿಚಾರವನ್ನು ಯಾಕೆ ಈಗ ಮಾತನಾಡ್ತಾ ಇದ್ದೀವಿ ಅಂದರೆ, ಒಂದು ನಾಲ್ಕು ಕಾಲುಗಳ ಮೇಲೆ ನಿಂತಿರುವಂತಹ ಹಸು ಧರ್ಮಾರ್ಥ ಕಾಮ್ಯ ಮೋಕ್ಷ ಅನ್ನುವಂತಹ ನಾಲ್ಕು ಪುರುಷಾರ್ಥಗಳನ್ನು ತೋರಿಸ್ಕೊಡತ್ರಿ. ಧರ್ಮ ಅರ್ಥ ಕಾಮ್ಯ ಮೋಕ್ಷ ಅನ್ನುವಂಥದ್ದು ಅದಷ್ಟು ನಮಗೆ ತುಂಬ ಬೇಕಾಗಿರುವಂಥದ್ದು ಆಯಿತು. ನಿಮಗೆ ಪುರೋಹಿತರು ಹೇಳಿದಾಗ ಹಣೆಗೆ ಕುಂಕುಮ ಹಚ್ಚಿ ಅನ್ನುವಂಥದ್ದು ಏನಿದೆ ಗೊತ್ತಾ, ಅಲ್ಲಿಂದ ಬಾಲದವರೆಗೂ ನಾರಾಯಣ ಮಲ್ಕೊಳ್ಳುವಂಥ ಜಾಗ ಅಂತ ಕರೀತಾರೆ. ಹಾಗಾಗಿ ಹಣೆಯ ಭಾಗಕ್ಕೆ, ಬೆನ್ನಿನ ಭಾಗಕ್ಕೆ, ಅದರ ಜೊತೆಗೆ ಕಾಲಿಗೆ ಪೂಜೆ ಮಾಡುವಂಥದ್ದು ಇದರ ಒಳಗೆ ಅಡಗಿರುವಂತಹ ಧಾರ್ಮಿಕ ಸತ್ಯ. ಹಾಗಾಗಿ ಹಸುವನ್ನು ಪೂಜೆ ಮಾಡುವಂಥದ್ದು ನಮ್ಮಲ್ಲಿ ಬಂದಿದೆ. ಏನಿದೆ ಗುರುಜಿ ಇದರಲ್ಲಿ ವಿಶೇಷ ಅಂತ ಕೇಳ್ತೀರಲ್ವಾ? ವಿಶೇಷವಾದ ಮಾಹಿತಿ ಏನು ಗೊತ್ತಾ, ಗೋಶಾಲೆಗಳಲ್ಲಿ ಯಾವ ಯಾವ ಕೆಲಸಗಳನ್ನು ಮಾಡಬಹುದು ಅನ್ನುವಂಥದ್ದನ್ನು ನೋಡೋಣ. ಹಸುವಿನ ಗೋಶಾಲೆಯಲ್ಲಿ ಏನು ಕೆಲಸ ಮಾಡ್ಬೋದು? ಹಾಲು ಕರೀತಾರೆ, ಸಗಣಿ ಎಲ್ಲ ಕ್ಲೀನ್ ಮಾಡ್ತಾರೆ, ಅಷ್ಟೇ ಇದೆ. ಅದರಲ್ಲಿ ವಿಶೇಷ ಏನಿದೆ ಅಂತ ಕೇಳ್ತೀರಾ? ನವಗ್ರಹಗಳಿಗೂ ಗೋಶಾಲೆಯಲ್ಲಿ ನಡೆಯುವಂತಹ ಕೆಲಸಗಳಿಗೂ ತುಂಬ ಸಂಬಂಧ ಇದೆ. ನೋಡಿ, ಯಾರಾದರೂ ರೈತಾಪಿ ವರ್ಗದವ್ರು ನಿಮಗೆ ಪರಿಚಯ ಇದ್ದರೆ ಕೇಳಿ ನೋಡಿ, ಎರಡು ದಿನ ಹಾಲು ಕರೀಲಿಲ್ಲ ಅಂದರೆ ಹಸುಗೆ ಭಾವಾಗತ್ತೆ ಅನ್ನುವಂಥ ಮಾತುಗಳನ್ನೆಲ್ಲ ಹೇಳ್ತಾರೆ ಅಲ್ವಮ್ಮ? ಹಾಗಾಗಿ ಯಾಕೆ ಈ ಥರದ ಪದಗಳೆಲ್ಲ ಬಂತು ಅಂದರೆ, ಕಾಮಧೇನುವನ್ನು ದೇವರ ಸ್ವರೂಪ ಅಂತ ಕರೆಯುವಂಥದ್ದು ಅಷ್ಟೇ ಅಲ್ಲ, ಅದರ ದೈನಂದಿನ ಕೆಲಸಗಳು ಕೂಡ ದೇವರ ಕೆಲಸ ಅಂತಾನೆ. ಯಾಕೆ ಮನೆ ಮುಂದೆ ಸಗಣಿ ಹಾಕಿ ಸಾರಿಸ್ತಾರಮ್ಮ? ಹೌದಲ್ವಾ? ಆ ಸಗಣಿಯಲ್ಲಿ ಕ್ರಿಮಿಕೀಟಾಣುಗಳನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿ ಇತ್ತು ಅನ್ನುವಂಥದ್ದು ಹಿಂದಿನ ಕಡೆಯಿಂದ ಗೊತ್ತು. ನಿಮ್ಮ ಮನೇಲಿ ಯಾವುದಾದ್ರೂ ಪೂಜೆ ಮಾಡುವಾಗ ಸಗಣಿಯನ್ನು ಇಟ್ಟು ಗಣಪತಿ ಅಂತ ಆರಾಧನೆ ಮಾಡುವಂಥದ್ದಿದೆ ಅಲ್ವಾ? ವಿಶೇಷವಾಗಿ ಇದೆಲ್ಲದಕ್ಕೂ ಕನೆಕ್ಷನ್ ಇದೆ ರೀ, ಅದನ್ನು ನಾನು ಹೇಳ್ಕೊಡ್ತಾ ಇರ್ತೀನಿ ಕೇಳಿ. ಮೊದಲು ಹಸುವನ್ನು ಗಾವೋ ವಿಶ್ವಸ್ಯ ಮಾತರಹ ಅಂತ. ಹುಟ್ಟ ಆದಮೇಲೆ ಎಷ್ಟೋ ದಿನಗಳಾದಮೇಲೆ ತಾಯಿ ಸ್ವರೂಪ ಹಾಲು ನಮಗೆ ಕೊಡುವಂಥದ್ದು ಹಸು. ಹಾಗಾಗಿ ಅದನ್ನು ವಿಶ್ವಕ್ಕೆ ತಾಯಿ ಅಂತ ಕರೆದಿರುವಂಥದ್ದು. ಆಯಿತು, ಅದಕ್ಕೂ ಗ್ರಹಗಳಿಗೂ ಏನು ಸಂಬಂಧ ಅಂತ ಕೇಳಿದ್ರೆ, ಯಾರ ಜಾತಕದಲ್ಲಿ ಶುಕ್ರನ ಸಂಯೋಗ ಕೇತುವಿನ ಸಂಯೋಗದಲ್ಲಿರುತ್ತದೆ, ಆ ಥರದ ಜಾತಕದವರು ಖಂಡಿತವಾಗಿಯೂ ಹಸುವಿನ ಸೇವೆಯನ್ನು ಮಾಡುವುದರಿಂದ ಅವರಿಗೆ ಶುಕ್ರನ ಸಂಯೋಗದಲ್ಲಿ ಬದಲಾವಣೆಗಳು ಖಂಡಿತ ಆಗುತ್ತೆ ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ.